brindavana serial ನಟ Varun Aradya ವಿರುದ್ಧ varsha kaveri FIR ದಾಖಲು ಮಾಡಿದ್ದಾರೆ. ಇಷ್ಟು ದಿವಸ ಈ ಇಬ್ಬರು ಜೋಡಿಗಳು ಲವ್ ಬ್ರೇಕಪ್ ಮಾಡಿಕೊಂಡ ವಿಷಯ ಎಲ್ಲೆಡೆ ಹರಿದಾಡುತ್ತಿತ್ತು. ಈಗ Varun Aradya Varsha ಕಾವೇರಿಯನ್ನು ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದಾರೆ ಎಂದು ವರ್ಷಾ ಅವರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಇನ್ನು ಈ ಇಬ್ಬರು ಕಳೆದ ವರ್ಷ ಲವ್ ಬ್ರೇಕಪ್ ಮಾಡಿಕೊಂಡಿದ್ದರು. ಅದಾದ ನಂತರ ಈ ಇಬ್ಬರು ಒಟ್ಟಿಗೆ ಯಾವ ವಿಡಿಯೋವನ್ನು ಕೂಡ ಮಾಡಿರಲಿಲ್ಲ. ಇನ್ನು ಈ ಇಬ್ಬರು 3 ವರ್ಷಗಳ ಕಾಲ ಪ್ರೀತಿಸಿ ಆ ನಂತರ ಲವ್ ಬ್ರೇಕಪ್ ಮಾಡಿಕೊಂಡಿದ್ದರು. ಈ ವಿಷಯ ಕಳೆದ ವರ್ಷ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಹರಿದಾಡಿತ್ತು. ಇನ್ನು Varun Aradya Brindavana serial ನಲ್ಲಿ ಕೂಡ ನಟನೆಯನ್ನು ಮಾಡಿದ್ದರು. ಸದ್ಯ ಈಗ Varun Aradya Varsha ಕಾವೇರಿಯನ್ನು ಬ್ಲ್ಯಾಕ್ ಮೇಲ್ ಮತ್ತು ಪ್ರಾಣ ಬೆದರಿಕೆ ಆರೋಪದಡಿ ಪಶ್ಚಿಮ ವಿಭಾಗದ ಸೈಬರ್ ಕ್ರೈಂ ಠಾಣೆಯಲ್ಲಿ ಸೀರಿಯಲ್ ನಟ Varun Aradya ವಿರುದ್ಧ varsha kaveri FIR ದಾಖಲು ಮಾಡಿದ್ದಾರೆ.